ಕೂಡ ಬಂದಿದ್ದೀವಿ, ಈಗೂ ಕೂಡ ಬಂದಿದ್ದೀವಿ, ನಾವು ಮುಂದೆ ಕೂಡ ಬರ್ತಾನೆ ಇರ್ತೀವಿ. ಇದರಲ್ಲಿ ಏನು ವಿಶೇಷ ಆಗಿ ಏನಿಲ್ಲ.
ದಸರೆಯಲ್ಲಿ ಯಾವ ಕಾರ್ಯಕ್ರಮ ನೋಡ್ಲಿಕ್ಕೆ ಬಂದ್ರಿ ಅಂತ ಸರ್ ಇವತ್ತು?
ಎಲ್ಲ ಎಲ್ಲ ಇವತ್ತು ಏನೇನಿದೆ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೀನಿ, ಅವರು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ನಿನ್ನೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವ ಭಾಗವಹಿಸಿದ್ದೀವಿ. ಸಾಯಂಕಾಲ ಒಂಬತ್ತು ಗಂಟೆವರೆಗೆ ಏನಿದೆ ಎಲ್ಲ ನೋಡ್ತೀವಿ.
ಸರ್, ಇವತ್ತು ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮೇಲ್ಗೈ ಆಗಿದೆ
ಖಂಡಿತ ಅದು ಈಗಾಗಲೇ ಸರ್ವೇದಲ್ಲಿ ಕೂಡ ಮುಂಚೆನೇ ಬಂದಿತ್ತು, ಅದ್ರ ನಾವು ಗೆಲ್ತೀವಿ ಅಂತ ನಿರೀಕ್ಷೆಯಂತೆ ಗೆದ್ದಿದ್ದೀವಿ. ಮತ್ತು ಕಾಂಗ್ರೆಸ್ ಪರವಾಗಿ ದೇಶದಲ್ಲಿ ಗಾಳಿ ಬೀಸ್ತದೆ ಅನ್ನೋ ಸಂಕೇತ.
ಸರ್. ಈಗ ರಾಜ್ಯ ರಾಜಕಾರಣದಲ್ಲಿ ಏನಾದರೂ ಬದಲಾವಣೆಗಳಾಗ್ತಾ ಇದೆಯಾ?
ಇಲ್ಲ, ಈಗಾಗಲೇ ಈಗಾಗಲೇ ಹೇಳಿದ್ದೀವಿ ಅಂತ ಯಾವುದೇ ವಾತಾವರಣ ಸನ್ನಿವೇಶ ಇಲ್ಲ.
ಯಾಕೆಂದ್ರೆ ನೀವು ಡೆಲ್ಲಿ ಪ್ರವಾಸನೂ ಮಾಡಿದ್ರಿ.
ಸೊ ಪದೇ ಪದೇ ಹೇಳಿದ್ವಿ ಈಗಾಗಲೇ.
ಅಲ್ಲಲ್ಲ, ತಾವು ಕೂಡ ಸಿ ಎಂ ರೇಸಲ್ಲಿ ಇದ್ದೀರಿ.
ಇಲ್ಲ, ಈಗಲ್ಲಿ ಹೆಂಗೆ ರೇಸ್ ಖಾಲಿ ಇಲ್ಲ, ಹೆಂಗೆ ರೇಸ್ ಇಲ್ಲೂ ಇಲ್ಲವೇ ಎಲ್ಲರ ಈಗಾಗಲೇ ಸಿ ಎಮ್ ಇದ್ದಾರೆ. ಸೊ ಅವರೇ ಮುಂದುವರ್ತಾರೆ. ಸಾಕಷ್ಟು ಸರಿ ನಾವು ಹೇಳಿದ್ದೀವಿ, ನಮ್ಮ ಮಂತ್ರಿಗಳು ಹೇಳಿದ್ದಾರೆ, ಪಕ್ಷ ಹೇಳಿದೆ, ಹೈಕಮಾಂಡ್ ಹೇಳಿದೆ. ಸೊ ಏನು ಅದ್ರ ಬಗ್ಗೆ ಮಾತಾಡೋದು ಅನಾವಶ್ಯಕ, ಮಾತಾಡೋದು ಅವಶ್ಯಕತೆ ಇಲ್ಲ.
ಹೊಸ ಜವಾಬ್ದಾರಿ ಬಂದ್ರೆ ಸತೀಶ್ ಜಾರಕಿಹೊಳಿ ಅವರು ಸಿದ್ಧರಾಗಿದ್ದಾರ ಅಂತ ಅಲ್ಲ, ಹೊಸ ಜವಾಬ್ದಾರಿ ಯಾವ್ದಾದ್ರು ಬಂದರೆ
ಇಲ್ಲ ಇಲ್ಲ, ಆ ಪ್ರಶ್ನೆ ಉದ್ಭವಿಸ್ತಿಲ್ಲ. ಹೊಸದೇನಿಲ್ಲ, ಹೊಸದಿಲ್ಲ ಹಳೇದು ಇಲ್ಲ. ಇದ್ದ ಮಂತ್ರಿಯಾಗಿ ಇರ್ತೀವಿ ನಾವು ಐದು ವರ್ಷ, ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಕಿಂಗ್ ಮೇಕರ್ ಆಗಿದ್ದವ್ರಿಗೆ ಕಿಂಗ್ ಆಗುವಂತ ಅವಕಾಶಗಳು ಬರ್ತಾ ಇದಾವೆ ಅಂತ ಹೇಳಿ ನಿಮ್ಮ ಅಭಿಮಾನಿಗಳು ಕೇಳ್ತಾ ಇರುವಂತದ್ದು.
ಇಲ್ಲ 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 ಇಲ್ಲ,
ಯಾಕಂದ್ರೆ ಘೋಷಣೆ ಸಹ ಕೂಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಕಾರ್ಯಕ್ರಮದಲ್ಲಿ.
ಅದು ಎಲ್ಲ ಕಡೆ ಮಾಡೇ ಮಾಡ್ತಾರೆ. ಈಗ ಅವ್ರವ್ರ ಲೀಡ್ರ್ ಬಂದಾಗ ಘೋಷಣೆ ಕೂಗುದು ಅದೇನು ಹೊಸದೇನಲ್ಲ. ಆಯಾ ಜಿಲ್ಲೆಯಲ್ಲಿ ಅವರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ, ಮುಂದಿನ ಪ್ರಧಾನಮಂತ್ರಿ ಕೂಗೋದೇನೋ ಹಳೆ ಹೊಸದೇನಲ್ಲ, ಹಳೆ ಹಳೇದು.
ಸರ್ ಸಿದ್ದರಾಮಯ್ಯ ಸರ್ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಬಂದಿರುವ ಈ ಪರಿಸ್ಥಿತಿಯಲ್ಲಿ ನೀವು ಪರಮೇಶ್ವರ್ ಭೇಟಿ ಮಾಡ್ತೀರಾ?
ಅಲ್ಲ, ನಿಮ್ಮ ಅಭಿಮಾನಿಗಳಿಗೆ ಅದೊಂದು
ಮತ್ತೆ ಬೇರೆ ಬೇರೆ ರಾಜಕೀಯ ಬೆಳವಣಿಗೆಗಳಾದಾಗ ಎಲ್ಲ ಅವ್ರು ಬದಲಾವಣೆ ಆಗ್ತಾ ಇದ್ದಾರೆ, ಆ ಸ್ಥಾನವನ್ನ ಸತೀಶ್ ಜಾರಕಿಹೊಳಿ ತುಂಬೋದಕ್ಕೆ ಇವೆಲ್ಲ ಬೆಳವಣಿಗೆಗಳು ನಡೀತಿದೆ ಅಂತ.
ನಾವು ಮುಂಚೆನೂ ಭೇಟಿಯಾಗಿದ್ದೀವಿ, ನೀವು ಅದಕ್ಕೆ ಹೆಚ್ಚು ಗಮನ ಕೊಟ್ಟಿಲ್ಲ. ಮುಂಚೆ ಕೂಡ ಭೇಟಿಯಾಗಿದ್ದೀವಿ. ಯಾಕೆ ಮಹದೇವಪ್ಪನ ಮನೆ ಇರೋದು ನಮ್ಮ ಪಕ್ಕ, ಒಂದು ಹೆಜ್ಜೆ ಇಟ್ಟರೆ ಅವ್ರ ಮನೆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ
ಸೊ ಮುಂಚೆನೂ ಕೂಡಿದ್ದೀವಿ.
ಅಲ್ಲಿಗೆ ಕಾಂಗ್ರೆಸ್ಸಲ್ಲಿ ಯಾವ ಏನು ಚರ್ಚೆಗಳೇ ಆಗ್ತಾ ಇಲ್ಲ ಅಂತಾರೆ ಸರ್?
ಹಾಂ,
ಕಾಂಗ್ರೆಸ್ಸಲ್ಲಿ ಏನು ಚರ್ಚೆಗಳಾಗ್ತಾ ಇಲ್ವಾ?
ಆಗ್ತೈತೆ, ಆಗೋದಿಲ್ಲ ಅಂತ ಹೇಳಿ ಈಗಲೇ ಹೇಳಿದಿಲ್ಲ.
ಸರ್, ವಿಪಕ್ಷಗಳಿಗೆ
ಕಾಂಗ್ರೆಸ್ಸು ಈಗ ನಾಲ್ಕಿನ ರಾಜಕಾರಣಿಗಳಿಗೆ ರಾಜಕಾರಣಿ ಚರ್ಚೆ ಮಾಡ್ತಾರೆ, ಉದ್ಯಮಿಗಳ ಕೂಡಿದ್ರೆ ಬಿಸ್ನೆಸ್ ಬಗ್ಗೆ ಚರ್ಚೆ ಮಾಡ್ತಾರೆ, ರೈತರ ಮಾಡಿ ರೈತರ ಬಗ್ಗೆ ಚರ್ಚೆ ಮಾಡ್ತಾರೆ. ಅದು ಸ್ವಾಭಾವಿಕ. ಸೊ ಅದರ ಅರ್ಥ ಏನೋ ನಾವು ಸಮಸ್ಯೆ ಉದ್ಭವ ಆಗ್ತದೆ ಅನ್ನೋ ರೀತಿಯಲ್ಲಿ ಏನು ನಡೀತಾ ಇದೆ ಅದೆಲ್ಲ ತಪ್ಪಾಗಿದೆ. ಸೊ ಒಂದು ಪಕ್ಷ ಸಂಘಟನೆ ಇರ್ತೈತೆ, ಚುನಾವಣೆ ಬರ್ತಾ ಇರ್ತವೆ. ಸೊ ಈಗಿನ ನಾಯಕತ್ವ ಹೇಗೆ ನಾವು ಗಟ್ಟಿಗೊಳಿಸ್ಬೇಕು, ಹಲವಾರು ಚರ್ಚೆ ಹಾಗೆ ಆಗ್ತೈತೆ, ಆಗಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಅಲ್ಲಿಗೆ ಐದು ವರ್ಷವೂ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಿರ್ತಾರೆ.
ಇರ್ತಾರೆ ಅವರು, ಇರ್ತಾರೆ, ಅಷ್ಟು ಮಾತ್ರ ಹೇಳ್ಬೋದು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿಗೆ ಇರ್ತಾರೆ ಅಷ್ಟು.
ಅಲ್ಲಿ ಐದು ವರ್ಷನೇ ಇರ್ತಾರ ಅಂತ,
ವಿಪಕ್ಷಗಳೇ
ಸರ್ ಐದು ವರ್ಷ
ಫೈವ್ ಇಯರ್ಸ್ ಇರ್ತಾರ ಅಂತ, ಫೈವ್ ಇಯರ್ಸ್ ಇರ್ತಾರೆ.
ಅದು ಇರ್ತಾರಂತ ಅಷ್ಟು ಮಾತ್ರ ಹೇಳಬಲ್ಲೆ ನಾನು, ಇರ್ತಾರೆ.
ಸರ್ ಐದು ವರ್ಷ ಆದ್ರೆ ಡಿ ಕೆ ಶಿವಕುಮಾರ್ ಅವ್ರ ಪರಿಸ್ಥಿತಿ ಏನು ಸರ್?
ಅಲ್ಲ, ನಿಮ್ಮ ಬಾಯಲ್ಲಿ ಐದು ವರ್ಷದ ಬರ್ತಾ
ಸರ್, ಈಗ
ಸರ್ ಐದು ವರ್ಷ
ಇಲ್ವಲ್ಲ ಸರ್ ಅಂತ.
ಇಲ್ಲ, ಅದನ್ನೇನ ನೋಡಿ ನೀವು ಡಿ ಕೆ ಶಿವಕುಮಾರ್ ಅದನ್ನ ಏನು ನಮ್ಮನಿಗೇನು ಹೈಕಮಾಂಡ್
ಆದ್ರೆ
ಅಲ್ಲ, ಹಂಚಿಕೆ ಹಂಚಿಕೆ ಅಂತ
ಕೂಡಿಸಿ ಏನು ಚರ್ಚೆ ಮಾಡಿಲ್ಲ,
Sir, very clarity sir.
ಆಗಿತ್ತು ಅಂತಾರೆ ಹಂಚಿಕೆ ಅಂತ ಆಗಿತ್ತು
ಅದನ್ನು ಅವ್ರನ್ನೇ ಕೇಳಿ.
ಐದು ವರ್ಷ ಇರ್ತಾರ ಅಂತ
Sir sir ಮೂಡ ಹಗರಣ ಎಲ್ಲ ಕೂಡ ಇರುವ ಟೈಮಲ್ಲಿ ಸಿದ್ದರಾಮಯ್ಯ ಐದು ವರ್ಷ ಚೀಫ್ ಮಿನಿಸ್ಟರ್ ಆಗಿರ್ತಾರೆ ಸರ್.
sir, ಐದು ವರ್ಷ ಸಿಎಂ ಇರ್ತಾರೆ.
ಇರ್ತಾರೆ, ಕಂಟಿನ್ಯೂ ಆಗಿ ಇರ್ತಾರೆ ಅಂತ ಅಷ್ಟು ಹೇಳಬಲ್ಲೆ ಅಷ್ಟೇ.
ಅಲ್ಲ, ಐದು ವರ್ಷ ಇರ್ತಾರ ಸರ್ ಅಂತ.
ಅದನ್ನು ಅವ್ರು ಕೇಳಿ, ನೀವು ಯಾರನ್ನ ಹೈ ಡೆಲ್ಲಿಗೆ ಹೋಗಿ ಈ ಪ್ರಶ್ನೆ ಕೇಳಬೇಕು. ನನ್ನ ಹಂತದಲ್ಲಿ ಐದು ವರ್ಷ ಇರ್ತಾರೋ ಮೂರು ವರ್ಷ ಇರ್ತಾರೋ ಇರ್ತಾರೋ ಅದು ನನ್ನ ಪ್ರಶ್ನೆ ಅಲ್ಲ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇರ್ತಾರೆ, ಅವ್ರ ಜೊತೆ ನಾವೆಲ್ಲ ಇದ್ದೀವಿ, ಅಷ್ಟು ಮಾತ್ರ ಹೇಳಬಲ್ಲೆ.
ಸರ್, ಈಗ ವಿಪಕ್ಷಗಳಿಗೆ ನಿಮ್ಮ ಮೇಲೆ ಜಾಸ್ತಿ ವಿಶ್ವಾಸ ಬಂದಿದೆ. ಸತೀಶ್ ಜಾರಕಿಹೊಳಿ ಅವ್ರನ್ನ ಒಂದು ರೀತಿ ನಾಯಕರಾಗಿ ಮತ್ತೆ ಮುಂದಿನ ಸಿಎಂ ಅಂತ ಬಿಂಬಿಸ್ತಾ ಇದ್ದಾರೆ.
ಇಲ್ಲ, ಅದು ಪ್ರಶ್ನೆ ಅಲ್ಲ.
ವಿಪಕ್ಷಗಳಿಗೆ ಏನ್ ಹೇಳ್ತೀರಾ ಅಂತ? ಯಾಕಂದ್ರೆ ತಮ್ಮ ಪಕ್ಷದಲ್ಲಿ ಇಲ್ಲ ಯಾವುದೇ ಬೆಳವಣಿಗೆ ಅಂತೀರಾ, ಬಟ್ ವಿಪಕ್ಷದವ್ರು ದಿನ ಬೆಳಗಾದ್ರೆ ಅದೇ ಹೇಳ್ತಾ ಬಂದಿದ್ದಾರೆ.
ಇಲ್ಲ ಅಲ್ಲ, ಅವ್ರು ಹೇಳ್ತಾರೆ ರಾಜೀನಾಮೆ ಕೇಳ್ತಿದ್ದಾರೆ, ಅವ್ರು ಸ್ವಾಭಾವಿಕವಾಗಿ ರಾಜೀನಾಮೆ ಕೇಳ್ತಿದ್ದಾರೆ, ಮೂರು ತಿಂಗಳಿಂದ ಕೇಳ್ತಾ ಇದ್ದಾರೆ, ಹೊಸದೇನಲ್ಲ. ಸೊ ಅದು ಇದ್ದೇ ಇರ್ತೈತೆ. ಸೊ ಅವರ ವಿಚಾರಗಳಲ್ಲಿ ಸಿ ಎಂ ಬದಲಾವಣೆ ಮಾಡ್ಬೇಕಂತ ಅವರಲ್ಲಿ ಒಂದು ವಿಶ್ವಾಸ, ಪ್ರಬಲ ವಿಶ್ವಾಸ ಇಟ್ಕೊಂಡು ಕೂತಿದ್ದಾರೆ. ಆದರೆ ನಾವು ಸಿ ಎಂ ಅವ್ರು ಮುಂದುವರ್ತಾರೆ ನಮ್ಮ ವಿಶ್ವಾಸ.
ಈ ಟರ್ಮಲ್ಲಿ ತಮ್ಗೇನಾದ್ರು ಬೇರೆ ಬದಲಾವಣೆ ಆಗೋ ಸಾಧ್ಯತೆ ಇದೆ? ತಮ್ಮ ಖಾತೆ
ಇಲ್ಲ, ಅದು ಯಾವ್ದ್ರ
ನಿಮ್ಮ ಖಾತೆಯಲ್ಲಿ
ತಮ್ಮ ಖಾತೆಯಲ್ಲಿ ಏನಾದ್ರು ಬದಲಾವಣೆ ಆಗ್ತಾ ಇದೆಯಾ ಈ ಟರ್ಮಲ್ಲಿ?
ಅದನ್ನು ಹೈಕಮಾಂಡ್ ಹೇಳ್ಬೇಕು, ನಾ ಹೆಂಗೆ ಹೇಳಕ್ಕೆ ಬರ್ತದೆ? ನಾ ನಾನಲ್ಲ, ಅದು ಅದು ನಿರ್ಧಾರ ಮಾಡುವಂಥ ಶಕ್ತಿ ಕೆಪಾಸಿಟಿ ನನ್ನ ಕಡೆ ಇಲ್ಲ. ಅದು ಆರ್
ಅಲ್ಲ, ಈ ಟರ್ಮ್ ಮತ್ಲಬ್ ಈ ಐದು ವರ್ಷದಲ್ಲಿ ತಮ್ಗೆ ಏನಾದ್ರು ವ್ಯತ್ಯಾಸ?
ಅದು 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 ನನಗೆ ಗೊತ್ತಿಲ್ಲ. ಈಗ ಇದ್ದೀವಿ, ನಡೆಸ್ತಾ ಇದ್ದೀವಿ ಅಷ್ಟೆ.
ಸತೀಶ್ ಜಾರಕಿಹೊಳಿಗೆ ಮುಖ್ಯಮಂತ್ರಿ ಆಗುವ ಆಸೆ ಇದೆಯಾ ಏನು?
ಇಲ್ಲ ನೋಡಿ, ಅದನ್ನು ಪದೇ ಪದೇ ಹೇಳ್ರಿ. ನಿನ್ನೂ ಕೂಡ ಬೆಂಗಳೂರಲ್ಲಿ ಹೇಳಿದ್ದೀವಿ, ಅದನ್ನೇ ಅವರ ಭಾಳಷ್ಟು ವಿಸ್ತಾರವಾಗಿ ಹೇಳಿದ್ದೀವಿ. ಸೊ ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ, ಸೊ ಅವರೇ ಮುಂದುವರ್ತಾರೆ ಅಂತ ಹೇಳಿದ್ದೀವಿ. ಅಂಥ ಸಂದರ್ಭದಲ್ಲಿ ಬೇರೆ ಆಗೋದು ಚರ್ಚೆ ಮಾಡೋದು ಅನವಶ್ಯಕ ಇಲ್ಲ.
ಸರ್, ವಿಪಕ್ಷದವ್ರು ಬರೀ ರಾಜೀನಾಮೆ ಮಾತ್ರ ಕೇಳ್ತಲ್ಲ ಸಿಎಂದು, ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಆಗ್ತಾರೆ ಅಂತಾನೂ ಬಿಂಬಿಸ್ತಾ ಇದಾರೆ ಅವರು.
ಓಕೆ, ಇಲ್ಲ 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 ಇಲ್ಲ, ಅದು ಅದು ನಮ್ಮ ಪಕ್ಷ ತೀರ್ಮಾನ ಮಾಡಬೇಕದು.
ಅಲ್ಲ, ವಿಪಕ್ಷದವ್ರಿಗೆ ಏನ್ ಹೇಳ್ತೀರಿ ಮತ್ತೆ?
ಅಲ್ಲ, ನಿಮ್ ಪಕ್ಷ ತೀರ್ಮಾನ ಮಾಡಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಒಳ್ಳೆ ನಮ್ಮ್ಯಾಗೆ ಒಳ್ಳೆಯ ಅಭಿಮಾನ ವಿಶ್ವಾಸ ಇಟ್ಟಿದ್ದಾರೆ, ಅದಕ್ಕೆ ಅಷ್ಟೇ ಧನ್ಯವಾದಗಳು ಹೇಳ್ಬೋದು ಅಷ್ಟೇ.
ಆ
ಅದನ್ನು ಹೇಳೋದು.
ನಿಮ್ ಪಕ್ಷ ತೀರ್ಮಾನ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನಿಮ್ ಪಕ್ಷನ ತೀರ್ಮಾನ ಮಾಡ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ.
ನಿಮ್ಮ ಪಕ್ಷ ತೀರ್ಮಾನ ಮಾಡಿದೆ.
ಇಲ್ಲ ಇಲ್ಲ ಇಲ್ಲ, ಸಿದ್ದರಾಮಯ್ಯವರೇ ನಮ್ಮ ಮುಖ್ಯಮಂತ್ರಿಗಳು.
ಸರ್, ನಡೀರಿ ಸರ್.
ಹ್ಞೂ.